Hello friends, welcome to Kavita cooking easy method vlogs. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಾಗರ ಪಂಚಮಿ ಅಂದ ತಕ್ಷಣ ನಮ್ಗೆ ನೆನಪು ಬರೋದು ಏನಂದ್ರೆ ಉಂಡಿರಿ. ವಿಶೇಷವಾಗಿ ಯಾವ್ಯಾವ ಲಡ್ಡು ಮಾಡ್ತಾರಲ್ರಿ ಅದೆಲ್ಲ ಮಾಡೋಣ್ರಿ. ಫ್ರೆಂಡ್ಸ್, ಈ ವರ್ಷ ಎಲ್ಲರೂ ನಾಗರ ಪಂಚಮಿ ಹಬ್ಬ ಖುಷಿ ಖುಷಿಯಿಂದ ಆಚರಣೆ ಮಾಡ್ಬೇಕಂತೇಳಿ ಮನಸ್ಫೂರ್ತಿಯಿಂದ ಕೋರ್ಕೊಳ್ತೀನಿ ನಾನು. ಇವತ್ತಿನ ರೆಸಿಪಿ ಬೇಸನ್ ಉಂಡಿ. ಈ ಬೇಸನ್ ಉಂಡಿ ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡು ಬರೋಣ. ಮತ್ತೆ ಯಾಕ let start recipe. Friends, besan ಉಂಡಿ ಮಾಡಕ್ ನಮ್ಗೆ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಬೇಸನ್ ರೀ, ಅಂದ್ರೆ ಕಡ್ಲಿ ಹಿಟ್ರಿ. ಇಲ್ಲಿ ನಾನು ಪಾವ್ ಕಿಲೋ ಅಷ್ಟು ಕಡ್ಲಿ ಹಿಟ್ಟು ತಗೊಂಡಿದ್ದೈತಿ, ನಿಮ್ಗೆ ಬೇಕಂದ್ರೆ ಜಾಸ್ತಿ ಕಮ್ಮಿನೂ ತಗೋಬೋದು. ಆಮ್ಯಾಗ ಸಕ್ರೆ ಪೌಡ್ರ್ ರೀ. ಇಲ್ಲಿ ನಾನು ಪಾವ್ ಕಿಲೋ ಕಡ್ಲಿ ಹಿಟ್ಟಿಗೆ ನೂರ ಐವತ್ತು ಗ್ರಾಮ್ ಅಷ್ಟು ನಾನು ಸಕ್ರೆ ಪೌಡ್ರ್ ತಗೊಂಡಿದ್ದೈತಿ. ನಿಮ್ಗೆ ಬೇಕಂದ್ರೆ ಸಿಹಿ ನಿಮ್ಗೆ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿನೂ ತಗೋಬೋದ್ರಿ, ಇಲ್ಲಾಂದ್ರೆ ಸಿಹಿ ನಾವು ಕಮ್ಮಿನ ತಿಂತೀವಂದ್ರೆ ನೀವು ಸಕ್ರೆನೂ ಕಮ್ಮಿ ತಗೋಬೋದ್ರಿ, ಅಂದ್ರೆ ಸಕ್ರೆ ಪೌಡ್ರನು ಕಮ್ಮಿ ತಗೋಬಹುದು. ಆಮ್ಯಾಗ ಬಾದಾಮ್ ಗಾರ್ನಿಷ್ಗ್ರಿ ತುಪ್ಪ. ಫ್ರೆಂಡ್ಸ್, ಇಲ್ಲಿ ನೀವು ತುಪ್ಪ ಎಷ್ಟು ಬೇಕಲ್ಲ ಅಷ್ಟು ನೀವು ಕ್ವಾಂಟಿಟಿ ಪ್ರಕಾರ ಹಾಕೋಬಹುದು. ಜಾಸ್ತಿ ಹಾಕಿದ್ರಲ್ಲ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ ಬೇಸನ್ ಲಡ್ಡು. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ರೆಸಿಪಿ ಸ್ಟಾರ್ಟ್ ಮಾಡೋಣ್ರಿ. Let start recipe. Friends, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ, ಆಮ್ಯಾಗ ಕಡಾಯಿ ಇಡೋಣ್ರಿ. ಫ್ರೆಂಡ್ಸ್, ಇಲ್ಲಿ ನಾನು ಬೇಸನ್ ಲಡ್ಡು ಮಾಡಕ್ ನಾನ್ ಸ್ಟಿಕ್ ಕಡಾಯಿ ಯೂಸ್ ಮಾಡ್ಲಿಕ್ಕತ್ತೀನಿ. ಫ್ರೆಂಡ್ಸ್, ನಿಮ್ಮ ಮನ್ಯಾಗ ಯಾವ ಕಡಾಯಿ ಐತಲ್ಲ ಆ ಕಡಾಯಿನಾಗ ನೀವು ಬೇಸನ್ ಲಡ್ಡು ಮಾಡ್ಬೋದ್ರಿ. ಮೊದ್ಲಿಗೆ ಇದ್ರೊಳಗೆ ನಾವು ಇಲ್ಲಿ ನೋಡ್ರಿ ತುಪ್ಪ ಹಾಕೊಂಡ್ರಿ. ನೋಡ್ರಿ ತುಪ್ಪ ಹಾಕೋಣ. ಫ್ರೆಂಡ್ಸ್, ಬೇಸನ್ ಉಂಡಿಗ ನೀವು ಎಷ್ಟು ತುಪ್ಪ ಜಾಸ್ತಿ ಹಾಕ್ತಿರಲ್ರಿ ಅಷ್ಟು ಟೇಸ್ಟ್ ಇರ್ತೈತ್ರಿ. ಫ್ರೆಂಡ್ಸ್, ನೀವು ಬೇಸನ್ ಉಂಡಿ ಮಾಡ್ಬೇಕಂದ್ರ ಲೋ ಫ್ಲೇಮ್ನಾಗ ಇಟ್ಟ ಕಡ್ಲಿ ಹಿಟ್ಟು ಹುರ್ಕೋಬೇಕ್ರಿ. ಒಮ್ಮಿಗ್ಲ ನೀವು ಮೀಡಿಯಂ ಫ್ಲೇಮ್ ಇರ್ಲಿ ಹೈ ಫ್ಲೇಮ್ನಾಗ ಇಟ್ಟು ಹುರಿದ್ರೆ ಏನಾಗ್ತೈತ್ರಿ, ಕಡ್ಲಿ ಹಿಟ್ಟೆಲ್ಲ ಸುಟ್ಟು ಹೋಗ್ತೈತ್ರಿ. ಹಂಗಂತೇಳಿ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೋಬೇಕ. ಇವಾಗ ಇದ್ರೊಳಗೆ ನಾವು ನೋಡ್ರಿ ಕಡ್ಲಿ ಹಿಟ್ಟು ಹಾಕೊಂಡ್ರಿ. ಫ್ರೆಂಡ್ಸ್, ಇದೆಲ್ಲ ನಾಗರ ಪಂಚಮಿ ಸ್ಪೆಷಲ್ ರೀ. ಇದೆಲ್ಲ ಅಡಿಗೆ ಎಲ್ಲ ಇದೇನು ಉಂಡಿ ಮಾಡ್ಲಿಕ್ಕತ್ತೀವಲ್ಲ ನಾವು, ನಾಗರ ಪಂಚಮಿ ಸ್ಪೆಷಲ್ ರೀ. ನೋಡ್ರಿ ಕಡ್ಲಿ ಹಿಟ್ಟು ಹಾಕೋಣ. ಕಡ್ಲಿ ಹಿಟ್ಟು ಹಾಕಿ ನೋಡ್ರಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ತುಪ್ಪ ನಿಮ್ಗೆ ಕಮ್ಮಿ ಅನ್ಸಿದ್ರೆ ಇನ್ನೂ ಸ್ವಲ್ಪ ನೀವು ಹಾಕ್ಬೋದ್ರಿ. ಫ್ರೆಂಡ್ಸ್, ಬಿಡ್ಲಾರ್ದಂಗೆ ನೀವು ಫ್ರೈ ಮಾಡ್ಬೇಕ್ರಿ. ಒಮ್ಮಿಕ್ಲೇನ್ ನೀವು ಫ್ರೆಂಡ್ಸ್ ನೀವು ಕಡ್ಲಿ ಹಿಟ್ಟು ಹಾಕಿ ಹೆಂಗ ಮಿಕ್ಸ್ ಮಾಡ್ಲಾರ್ದಂಗ ಹಂಗ ಬಿಟ್ರೆ ಏನಾಗ್ತೈತ್ರಿ, ಕಡ್ಲಿ ಹಿಟ್ಟೆಲ್ಲ ಸುಟ್ಟೋಗ್ತೈತ್ರಿ. ಯಾವಾಗ್ಲೂ ನೀವು ಬೇಸನ್ ಉಂಡಿ ಮಾಡ್ಬೇಕಂದ್ರ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಬೇಕ್ರಿ. ಇದು ಮಾಡ್ಬೇಕಂದ್ರೆ ಮೂವತ್ತರಿಂದ ನಲವತ್ತು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಯಾಕಂದ್ರೆ ನೀವು ಎಷ್ಟು ಜಾಸ್ತಿ ಫ್ರೈ ಮಾಡ್ತೀರಲ್ರಿ ಅಷ್ಟು ಕಡ್ಲಿ ಹಿಟ್ಟಿನ ವಾಸನೆ ಬರೋದಿಲ್ರಿ. ಒಂದ್ ವೇಳೆ ನೀವು ಹತ್ತರಿಂದ ಹದಿನೈದು ನಿಮಿಷ ಹೆಂಗ ಫ್ರೈ ಮಾಡ್ಕೊಂಡು ಬೇಸನ್ ಉಂಡಿ ಮಾಡಿದ್ರಲ್ರಿ ಕಡ್ಲಿ ಹಿಟ್ಟು ವಾಸನೆ ಬರ್ತೈತ್ರಿ. ಬೇಸನ್ ಉಂಡಿ ತಿನ್ನಕ್ ಅಷ್ಟೇನ್ ಚಲೋ ಇರೋದಿಲ್ರಿ. ನೋಡ್ರಿ, ಕಡ್ಲಿ ಹಿಟ್ಟದಾಗಂತೂ ತುಪ್ಪ ಕಮ್ಮಿ ಆಗೈತ್ರಿ. ಇವಾಗ ನಾವ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೊಂಡ್ರಿ. ನೋಡ್ರಿ, ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೋಣ.
ಸ್ವಲ್ಪ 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 ಮಾಡಿ ನೀವು ಹಾಕ್ಬೋದ್ರಿ ತುಪ್ಪ. ನೋಡ್ರಿ, ತುಪ್ಪ ಹಾಕಿ ಇನ್ನೊಂದ್ಸರಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ನೀವೇನಾದ್ರೂ ತುಪ್ಪ ಕಮ್ಮಿ ಹಾಕಿದ್ರಲ್ಲ ಬೇಸನ್ ಉಂಡಿ ಕಟ್ಟಕ್ ಬರೋದಿಲ್ರಿ. ಯಾಕಂದ್ರೆ ಅದ್ ಚಲೋ ಮಿಕ್ಸ್ ಆಗ್ಬೇಕ್ರಿ, ತುಪ್ಪದಾಗ ಹಿಟ್ಟಂತೂ ಚಲೋ ಮಿಕ್ಸ್ ಆಗ್ಬೇಕು. ಇವಾಗ ನೋಡ್ರಿ ಎಷ್ಟ್ ಚಲೋ ಮಿಕ್ಸ್ ಆಗೈತಿ, ಹಿಂಗ್ ಮಿಕ್ಸ್ ಆಗ್ಬೇಕ್ರಿ. ಫ್ರೆಂಡ್ಸ್, ಕಡ್ಲಿ ಹಿಟ್ನಾಗ ತುಪ್ಪ ಅಂತೂ ಕಮ್ಮಿ ಆಗೈತ್ರಿ, ಇನ್ನ ಸ್ವಲ್ಪ ತುಪ್ಪ ಹಾಕಿದಿರಿ ನಾನು. ನೋಡ್ರಿ, ಗಂಟು ಇಲ್ಲಾರ್ದಂಗ ಹಿಂಗ್ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಗಂಟಂತೂ ಇರಬಾರ್ದ್ರಿ, ಹಿಂಗ್ ಮಿಕ್ಸ್ ಮಾಡ್ಕೊಂತ ಇರ್ಬೇಕು. ತುಪ್ಪ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ರಿ ಅಷ್ಟು ಚಲೋ ಆಗ್ತಾವ್ರಿ ಬೇಸನ್ ಉಂಡಿ. ಫ್ರೆಂಡ್ಸ್, ಗ್ಯಾಸ್ ಅಂತೂ ಲೋ ಫ್ಲೇಮ್ನಾಗ ಇಟ್ಟು ತುಪ್ಪದಾಗ ಫ್ರೈ ಮಾಡ್ಕೊಳಕತ್ತೀನಿ. ನೀವು ಜಾಸ್ತಿ ಅಂದ್ರೆ ನಲ್ವತ್ತು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಪ್ಪ ಅಂದ್ರೆ ಅಷ್ಟು ಟೈಮ್ ಇಲ್ಲ ಅಂದ್ರೂ ಮಿನಿಮಮ್ ಒಂದ್ ಹಾಫ್ ಅನ್ ಅವರ್ ಆದ್ರೂ ಫ್ರೈ ಮಾಡ್ಕೋಬೇಕ್ರಿ. ಆವಾಗ ಕಡ್ಲಿ ಹಿಟ್ಟಿನ ವಾಸನೆ ಬರೋದಿಲ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದ್ ತಲುಪ್ತೈತಿ. ಹಂಗಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ ಸಪೋರ್ಟ್ ಮಾಡ್ತೇರಿ, ನಿಮ್ ಸಪೋರ್ಟ್ ಇಲ್ದಾಗ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಕಡ್ಲಿ ಹಿಟ್ಟಂತೂ ಫ್ರೈ ಮಾಡಾಕತ್ತ ನಾನು ಒಂದ್ ಇಪ್ಪತ್ತು ನಿಮಿಷ ಆಗಿರ್ಬೋದ್ರಿ. ಇನ್ನೊಂದ್ ಹತ್ತು ಹದಿನೈದು ನಿಮಿಷ ಆದ್ರೂ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇದು ಕಡ್ಲಿ ಹಿಟ್ಟಿನ ವಾಸನೆ ಹೋಗಿ ತುಪ್ಪದ ವಾಸನೆ ಬರ್ಬೇಕ್ರಿ. ಆವಾಗಿಂತನ ಫ್ರೈ ಮಾಡ್ಕೋಬೇಕ. ಅದನ್ನು ಲೋ ಫ್ಲೇಮ್ನಾಗ ಇಟ್ಟ ಫ್ರೈ ಮಾಡ್ಕೋರಿ. ಟೈಮ್ ಇಲ್ಲ ನಮಗಂತೇಳಿ ನೀವು ಮೀಡಿಯಂ ಫ್ಲೇಮ್ನಾಗ ಇಲ್ಲಾಂದ್ರ ಹೈ ಫ್ಲೇಮ್ನಾಗ ಇಟ್ರೆ ಏನಾಗ್ತೈತ್ರಿ, ಕಡ್ಲಿ ಹಿಟ್ಟಂತೂ ಸುಟ್ಟೋಗ್ತೈತಿ. ಫ್ರೆಂಡ್ಸ್, ನಲ್ವತ್ತೈದ್ ನಿಮಿಷ ಅಂತೂ ಕಡ್ಲಿ ಹಿಟ್ಟು ಚಲೋ ಫ್ರೈ ಮಾಡ್ಕೊಂದಿನ್ರಿ. ಇದೇನ್ ಬೇಸನ್ ಉಂಡಿದ್ ಮಿಶ್ರಣ ಐತಲ್ರಿ, ನಲ್ವತ್ತೈದ್ ನಿಮಿಷ ಚಲೋ ಫ್ರೈ ಮಾಡ್ಕೊಂಡಿದ್ದೈತ್ರಿ. ಫ್ರೆಂಡ್ಸ್, ಕಡ್ಲಿ ಹಿಟ್ಟಿನ ಕಲರ್ ಅಂತೂ ಚೇಂಜ್ ಆಗ್ತೈತ್ರಿ. ಅವಾಗ ನೀವು ಕಂಡು ಹಿಡಿಬೋದ್ರಿ, ಪೂರ್ತಿ ಗೋಲ್ಡನ್ ಕಲರ್ ಬಂದ್ ಬಿಡ್ತೈತ್ರಿ. ಕಡ್ಲಿ ಹಿಟ್ಟಿನ ವಾಸನೆ ಹೋಗಿ ತುಪ್ಪದ ವಾಸನೆ ಬರ್ತೈತ್ರಿ. ಅವಾಗ ನೀವು ಕಂಡು ಹಿಡಿಬೋದ್ರಿ ಇದಾಗೈತ್ ಅಂತ ಹೇಳಿ. ಹಿಟ್ಟಂತೂ ಫ್ರೈ ಚಲೋ ಆಗೈತ್ರಿ. ಇವಾಗ ಗ್ಯಾಸ್ ಬಂದ್ ಮಾಡೋಣ್ರಿ. ಗ್ಯಾಸ್ ಬಂದ್ ಮಾಡ್ರಿ. ನೋಡ್ರಿ, ತಣ್ಣಗಾಗಕ್ ಬಿಡೋಣ್ರಿ. ನೋಡ್ರಿ, ಯಾಕಂದ್ರೆ ತಣ್ಣಗಾಗ್ಬೇಕ್ರಿ. ತಣ್ಣಗಾಗಿದ್ಮ್ಯಾಗ ಸಕ್ರಿ ಮಿಕ್ಸ್ ಮಾಡ್ಬೇಕ್ರಿ. ಇದ್ರೊಳಗ ನೀವು ಸಕ್ರಿ ಹಾಕಿ ಏನಾದ್ರು ಮಿಕ್ಸ್ ಮಾಡಿದ್ರೆ ಬಿಸಿ ಇದ್ದಾಗ ಪೂರ್ತಿ ಸಕ್ರಿ ಕರಿಗ್ ಬಿಡ್ತೈತ್ರಿ. ಆಮೇಲೆ ಬೇಸನ್ ಉಂಡಿ ಕಟ್ಟಾಕ್ ಬರುದಿಲ್ಲ. ಹಿಂಗ್ ಮಾಡಿ ಇವಾಗ ಏನ್ ಮಾಡೋಣ್ರಿ, ಇವಾಗ ತಣ್ಣಗಾಗ ಬಿಡೋಣ್ರಿ. ಪೂರ್ತಿ ತಣ್ಣಗಾಗದ್ಮ್ಯಾಗ ಸಕ್ರಿ ಹಾಕಿ ನಾವು ಬೇಸನ್ ಉಂಡಿ ಕಟ್ಟೋಣ್ರಿ. ಬರ್ರಿ, ಮತ್ತೆ ಇದನ್ನಂತೂ ಇವಾಗ ತಣ್ಣಗಾಗ ಬಿಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಡ್ಲಿ ಹಿಟ್ಟಂತೂ ಪೂರ್ತಿ ತಣ್ಣಗಾಗ್ಬಿಟ್ಟೈತ್ರಿ, ಸ್ವಲ್ಪನು ಬಿಸಿ ಇಲ್ಲ. ನೀವು ನೋಡ್ಬೋದು. ಇಲ್ಲಿ ನೋಡ್ರಿ, ಕಡಾಯಿನೂ ಹಿಡ್ದಿನಿ ನೋಡ್ರಿ ನಾ, ಪೂರ್ತಿ ತಣ್ಣಗಾಗೈತ್ರಿ. ಇವಾಗ ನಾವು ಸಕ್ರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಬಿಸಿ ಇದ್ರೂನು ಸಕ್ರಿ ಅನ್ನೋದು ಕರಿಗ್ ಬಿಡ್ತೈತ್ರಿ. ಆವಾಗ ಏನಾಗ್ತೈತ್ರಿ, ಒಂಥರ ಪಾಕ ಇರೋದಿಲ್ರಿ, ಹಂಗಾಗ್ತೈತಿ. ಹಂಗಂತೇಳಿ ಪೂರ್ತಿ ತಣ್ಣಗಾದ್ಮ್ಯಾಗ ಸಕ್ರಿ ಪುಡಿ ಹಾಕ್ಬೇಕ್ರಿ. ನೋಡ್ರಿ, ಇವಾಗ ಸಕ್ರಿ ಪುಡಿ ಹಾಕ್ಲಿಕತ್ತೀನ್ರಿ ನಾನು. ಪಾವ್ ಕಿಲೋ ಕಡ್ಲಿ ಹಿಟ್ಟಿಗ ನೂರ ಐವತ್ತು ಗ್ರಾಮ್ ಅಷ್ಟು ನಾನು ಸಕ್ರಿ ತಗೊಂಡು ಪೌಡರ್ ಮಾಡಿದ್ದೈತ್ರಿ, ಮಿಕ್ಸಿನಾಗ ಹಾಕೊಂಡ್. ನೋಡ್ರಿ, ಇವಾಗ ಹಾಕೊಂಡ್ರಿ.
ಸ್ವಲ್ಪ ಸ್ವಲ್ಪ ಹಾಕೋಣ ನೋಡ್ರಿ. ಹಾಕಿ ಮಿಕ್ಸ್ ಮಾಡೋಣ್ರಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ಇನ್ನ ಸ್ವಲ್ಪ ಉಳ್ದೈತಲ್ಲ, ಅದನ್ನು ಹಾಕ್ಬಿಡೋಣ. ಇವಾಗಂತೂ ಈ ಚಮಚ ಸೈಡಿಗೆ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಚಮಚ ಅಂತೂ ಸೈಡಿಗೆ ಇಟ್ಟಾಯ್ತೈತ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಕಡಾಯಿಗೆಲ್ಲ ಇಲ್ಲಿ ನೋಡ್ರಿ, ಸೈಡಿಗೆಲ್ಲ ಹಿಟ್ಟು ಹತ್ತೈತಲ್ಲ, ಅದೆಲ್ಲ ತೆಗೆದು ಚಲೋ ಮಿಕ್ಸ್ ಮಾಡ್ಬೇಕ್ರಿ. ಹಂಗಂತೇಳಿ ನಾ ಕೈಲಿಂದ ಮಿಕ್ಸ್ ಮಾಡ್ಲಿಕತ್ತೀನಿ. ನಿಮ್ಗೇನಾದರೂ ಚಮಚನಾಗ ಮಾಡೋದು ಇದ್ರಲ್ಲ ಮಾಡ್ಬೋದ್ರಿ ಫ್ರೆಂಡ್ಸ್. ಹಿಟ್ಟಂತೂ ಈ ಹದದಾಗಿರ್ಬೇಕ್ರಿ. ನೋಡ್ರಿ, ಜಾಸ್ತಿ ತೆಳ್ಳಗಿದ್ರಲ್ಲ ಉಂಡಿ ಕಟ್ಟಕ್ಕಂತೂ ಬರೋದಿಲ್ರಿ. ಹಂಗಂತೇಳಿ ಪೂರ್ತಿ ತಣ್ಣಗಾದ್ಮ್ಯಾಗ ನೀವು ಉಂಡಿ ಕಟ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ ನೋಡ್ರಿ, ನಿಮ್ಗೆ ಯಾವ ಸೈಜ್ ಉಂಡಿ ಬೇಕಲ್ಲ ಆ ಸೈಜ್ ಉಂಡಿ ನೀವು ಕಟ್ಬೋದು. ನೋಡ್ರಿ ನೋಡ್ರಿ ನಿಮ್ಗೆ ಯಾವ ಸೈಜ್ ಉಂಡಿ ಬೇಕಲ್ಲ ಆ ಸೈಜ್ ಉಂಡಿ ನೀವು ಕಟ್ಬೋದ್ರಿ. ನೋಡ್ರಿ, ನಾನು ಇಷ್ಟ ತಗೊಂಡಿದ್ದೈತಿ. ಇವಾಗ ಒಂದು ಪ್ಲೇಟ್ ತಗೊಂಡು ಅದ್ರೊಳಗೆ ಉಂಡಿ ಇಡೋಣ. ನೋಡ್ರಿ, ಈ ಸೈಜಿಂದ ಉಂಡಿ ನಾವು ಇವಾಗ ಕಟ್ಟೋಣ್ರಿ. ಇವಾಗ ಪೂರ್ತಿ ಉಂಡಿ ಕಟ್ಕೊಳ್ಳೋಣ್ರಿ. ಏನ್ ಹಿಟ್ಟೈತಲ್ಲ ಅದ್ರೊಳಗೆ ನಾವು ಪೂರ್ತಿ ಉಂಡಿ ಕಟ್ಟೋಣ್ರಿ. ಆಮ್ಯಾಗ ನೋಡೋಣ್ರಿ ಹೆಂಗಾಗ್ತೈತಿ ಬೇಸನ್ ಉಂಡಿ ಅಂಥೇಳಿ. ಬರ್ರಿ ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಬೇಸನ್ ಉಂಡಿ. ಈ ಬೇಸನ್ ಉಂಡಿ ಹೆಂಗ್ ಮಾಡ್ತಾರ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಬೇಸನ್ ಉಂಡೆ ಅಂತೇಳಿ. ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ. ನಮ್ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಿ, ನಿಮ್ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.